ಅಮ್ಮ, ನೀನು ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಆಗ್ತಾ ಇರೋ, ನಾನು ದೇವಸ್ಥಾನಕ್ಕೆ ಕೊಟ್ಟು ಬಂದ್ಬಿಡ್ತೀನಿ.
ಆಯ್ತಪ್ಪ.
ಶ್ರೀನಿವಾಸ ಪ್ರಭು ವೆಂಕಟೇಶ ಬಿದ್ದೆ ತಂದೆ.
ಕಮಲಾಕುಚ ಚೂಚುಕ ಕುಂಕುಮತೋ ನಿಯತಾರುಣಿ
ಪ್ರಭು, ನನ್ನೊಬ್ಬನ್ನೇ ಕಾಪಾಡು ನಮ್ಮಪ್ಪ. ನಮಗೆ ಯಾಕೆ ಬೇಕು? ಮಕ್ಕೋಗ್ದಾರ. ಓ, ಅಡ್ಡು ಬಿದ್ದೆ. ಬೇಗ ಹೋಗಮ್ಮ, ದೇವಸ್ಥಾನ ಮುಚ್ಚಿಬಿಡ್ತಾರೆ.
ಸರಿ, ನೀ ಇಲ್ಲೇ ಕೂತಿರು.
ಶ್ರೀಹರಿ, ಏನು ಭಕ್ತಿ ಜನಾಂಗಕ್ಕೆ, ಎಲ್ಲ ನಿನ್ನ ದಯೆ ಸ್ವಾಮಿ. ಯಾವ್ದಿದು ಫಿಗರ್? ಓ, ಒಳಗೆ ನೋಡುತ್ತೆ.
ಸ್ವಾಮಿ ಏಳುಕುಂಡಲವಾಡ ವೆಂಕಟೇಶ ಗೋವಿಂದ ಗೋವಿಂದ ಗೋವಿಂದ. ಅಯ್ಯಯ್ಯೋ, ಸಾರಿ ಅಂడి, ಸ್ವಾಮಿಗೆ ದೃಷ್ಟಿ ಆಗ್ಬಾರ್ದು ಅಂತ ಏಡ್ಗಾಯ್ ಕೊಟ್ಟೇನು, ಅದ್ ನಿಮಗ್ ತಗಲ್ಬಿಡ್ತು. ಚಾನ ದೆಬ್ಬ ತಗ್ಲಿಂದ.
ತೆಲುಗು ಕೇಸು ದೆಬ್ಬ ಪಟ್ಟಿಂದ ಚಪ್ಪಡಿ ಕಲ್ಪಿದ್ದಂಗ ಆಯ್ತು. ಪರವಾಗಿಲ್ಲ ಬಿಡಿ, ಹೆಣ್ಮಕ್ಳಲ್ವಾ, ಅಡ್ಜಸ್ಟ್ ಮಾಡ್ಕೊಂತೀವಿ. By the by, your good name please. I ನಾಚಿಕೊಂಬಿಟ್ಲ ಕಳ್ಳಿ.
ಏಯ್, ಏನೋ ಅದು?
ಅತಿ ಮಧುರ ಅನುರಾಗ ಜೀವನ ಸಂಧ್ಯಾ ರಾಗ.
ವೆಂಕಿ, ಬೇಗ ಒತ್ಕೊಡೋ, ತವ ಸೀದ್ ಹೋಗ್ತಾ ಇದೆ.
ಆಗೋಯ್ತು ಆಗೋಯ್ತು ಆಗೋಯ್ತು.
ಆಯ್ತೇನೋ?
ನೀಲಿಯ ಬಾನಿನ ಬೆಳ್ಮುಗಿಲೇ.
ಏನೋ ಇದು?
ಯಾಕೋ ಈ ನಡುವೆ ಚಪಾತಿ ಓದ್ತಾ ಇದ್ರೆ ಈ ಶೇಪ್ ಬರ್ತಾ ಇದ್ದಿಲ್ಲಮ್ಮ.
ಎಲ್ಲೋ ಎಡವಿರ್ಬೇಕು. ಕೊಡು.
ತಗೋ.
ನೀನ್ ಚಪಾತಿ ಒತ್ತಿದ್ ಸಾಕು, ತೆಂಗಿನಕಾಯಿ ತುರಿ, ಚಟ್ನಿ ಮಾಡ್ಬೇಕು.
ಓಕೆ. ತೆಂಗಿನಕಾಯಿ.
ಏನು?
ಅದೇನೋ ಅಮ್ಮ, ಈ ತೆಂಗಿನಕಾಯಿನ ನೋಡ್ತಾ ಇದ್ರೆ ನನ್ನ ಎದೆ ಢ ಧಡ ಅಂತ ಒಡ್ಕೊಂತಾ ಇರ್ತದಮ್ಮ.
ಅದು ನಿನ್ ತಪ್ಪಲ್ಲ ಕಣೋ, ಆಂಧ್ರ ಹುಡುಗಿ ತಪ್ಪು.
ಗೊತ್ತಾಗೋಯ್ತಾ?
ನೀನು ನನ್ ಕರಳು ಬಳ್ಳಿ ಕಣೋ, ಅಷ್ಟು ನನಗ್ ಗೊತ್ತಾಗಲ್ವಾ?
ಅಮ್ಮ ಮದರಂಡ್ಯ,
ಆ ಹುಡುಗಿ ಯಾರು ಏನು ಅಂತ ವಿಚಾರಿಸ್ಕೊ.
You don't worry ಅಮ್ಮ, ನಿನ್ ಪರ್ಮಿಷನ್ ಕೊಟ್ಟ CBI ಅವ್ರ ರೈಡ್ ಮಾಡಿ ನಿಮ್ಮ ಮುಂದೆ ನಿಲ್ಸ್ಬಿಡ್ತೀನಮ್ಮ ಅಷ್ಟೇ.
ಹುಡುಕು.